ಅದು ನಿರಂತರವಾಗಿ ಕೂಡ ಅವ್ರ ಜೊತೆಗೆ
ಕೊಪ್ಪಳ ಜಿಲ್ಲಾ ಮತ್ತು ತಾಲೂಕು ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸಮಾಜ ಚಟುವಟಿಕೆಗಳು ಹಾಗೂ ಸರ್ವಜ್ಞ ಜಯಂತಿಯ ಆಚರಣೆಯ ಬಗ್ಗೆ ಮುಂದಿನ ತೀರ್ಮಾನ, ಸಂಘದ ಕಾರ್ಯಕ್ರಮದ ಬಗ್ಗೆ, ಜಿಲ್ಲೆಯಲ್ಲಿ ಸಮುದಾಯ ಭವನವನ್ನು ನಿರ್ಮಿಸುವ ಬಗ್ಗೆ ವಿಚಾರಣೆ ಮಾಡುವುದು ಎಲ್ಲರ ಸಮ್ಮುಖದಲ್ಲಿ ಚರ್ಚೆ ಮಾಡಲಾಯಿತು.
ಭಾವನೆಯನ್ನು ಕೂಡ ಇವತ್ತು ಸ್ಥಾನದಲ್ಲಿದ್ದವ್ರು ಜವಾಬ್ದಾರಿಯುತವಾಗಿ ಮಾಡ್ರಿ. ನಾವು ಯಾವಾಗ ಕರೆದ್ರೂ ಬರ್ತೀವಿ, ಅದ್ರ ಬಗ್ಗೆ ಏನು ಆ, ಬೇರೆ ನಿರ್ಭಯ ಬೇಡ. ಆ, ವಿಶೇಷವಾಗಿ ಕಾರ್ಯಕ್ರಮಗಳ ಬಗ್ಗೆ ಈಗಾಗಲೇ ಮುಗಿದಿದೆ. ಇವರು ಸ್ವಲ್ಪ ಮಗನ ಅಲ್ಲಿ ಹಾಸ್ಪಿಟಲ್ ಇರೋದ್ರಿಂದ ಲೇಟಾಗಿ ಬಂದಿದ್ದಾರೆ ಅವರು. ಆ ಪ್ರಭುಣ್ಣವ್ರು ಯಾಕೆ ಲೇಟಾಗಿ ಬಂದ್ರು ಉಪಾಧ್ಯಕ್ಷ ಅಂದ್ರು, ಅವ್ರ ಮಾಸ್ತರ್ ಊಟ ಮಾಡಕತ್ತಿದ್ರು ಅಂತ ಕಾಣುತ್ತೆ. ಮಾಡೋಣ ಅನ್ನುವಂಥ
ಜೊತೆಗೆ ಮಾಡಿದ್ವಿ ಎಷ್ಟು ವರ್ಷ?
ಎರಡು ಮೂರು ವರ್ಷ ಮಾಡಿದೆ.
ಸರ್, ನಾವ್ ಅವತ್ತು ಇದ್ದ ಅಲ್ಲಿ ಹೋಗ್ರಿ, ಹೋಗಿ ಬರೋಣ.
ಪ್ರೋಗ್ರಾಮ್ನಾಗ ಇರ್ತಾವ.
ಅಲ್ಲಿ ಹೋಗಿ ಬರೋಣ, ಹೋಗಿ ಬಂದು ಮತ್ತೆ ಒಂದ್ ಸ್ವಲ್ಪ ಬೇರೆ ಮಾಡೋದು.
ಜೊತೆಗೆ ಮಾಡಿದ್ವಿ. ಅವ್ರು ಬಂದ್ರೆ ನಾವು ಕಾರ್ಯಕ್ರಮ ಮಾಡ್ಕೊಡೋದು ಹ್ಞೂ ಅನ್ನಿದ್ರು. ನಾವು ಈ ಸಲ ಪ್ರೈವೇಟ್ ಮಾಡಿದ್ವಿ ಅಂದ್ರ ನಮ್ಗೆ ಐನೂರು ರೂಪಾಯಿ ಜಾಸ್ತಿ ಬರ್ಲಿ. ನಮ್ಮ ಯಾವೇ ಕುಲ ಬಾಂಧವ್ರದಾಗ ಹತ್ತನೇ ಕ್ಲಾಸ್ ಪಿ ಯು ಸಿ ಏನಾರ ಒಂದು ಹುಡುಗರಿಗೆ ಅಥವಾ ಯಾರು ರಿಟೈರ್ಮೆಂಟ್ ಆಗಿರ್ತಾರಲ್ಲ ಅಂತ ಒಂದು ಒಂದು ಸಾವಿರ ನೂರು ರೂಪಾಯಿ ಬೇಕಾದ್ರೆ ಎಲ್ಲ ಬಾಕಿ ಇದು ಮಾಡಿ ಒಂದು ಅವ್ರಿಗೆ ಸನ್ಮಾನ ಮಾಡೋದು.
ಅಲ್ಲ, ನೆಗೆಟಿವ್ ಪಾಯಿಂಟ್ಸ್ನು ಅದಾವ. ನಾವು ಜಯಂತಿ ಮಾಡೋದಿಲ್ಲ, ಅದು ಅದ್ರ ಕಾರಣ ಲಾಸ್ಟ್ ಟೈಮ್ ಒಂದಿಬ್ರು ಮೂವರು ನಮ್ಮ ಜಾತಿ ಅಲ್ಲ ಬೇರೆ ಅದನ್ನ ಒಂದು ಇದು ಮಾಡ್ಯಾರ ಅಂತಂದು ಕೆಲವು ವ್ಯಕ್ತಪಡಿಸ್ಯಾರ. ಆದ್ರ ಈಗ ಅದು ಹಂಗೇನಾದ್ರೂ ಇತ್ತಪ್ಪ ಅಂದ್ರೆ ನೆಕ್ಸ್ಟ್ ಮಂತ್ ಕರೀತಾರೆ. ಈಗ ಅದು ಜಯಂತಿ ಬಗ್ಗೆ ಸಮಾಜದವರೆಲ್ಲರೂ ಸೇರ
ಏನ್ ಅವ್ರು ಮಾಡ್ತಕ್ಕಂಥದ್ದನ್ನ ನಮ್ಮ ನಮ್ಮ ಇದ್ರಾಗ ಮಾಡ್ತಾರೆ, ಅದನ್ನ ಮಾಡೋದು.
ಅವಸರ ಮಾಡ್ತಾರ ಅವ್ರು.
ಹಾ, ಅದನ್ನ ಬಿಡೋದು.
ಅಲ್ಲ, ಅಲ್ಲ. ಅವಸರ ಮಾಡೋದಲ್ಲ, ಖರ್ಚು ಭಾಳ ಬರ್ತದೆ. ನಾವು separate
ಅದೇ, ಅದ.
ಅಲ್ಲ, ಅಲ್ಲ.
ಅವ್ರ ಜೊತೆ
ಅಲ್ಲ, ಪೆಂಡಲ್ಗೆ ಒಂದ್ ಲಕ್ಷ ರೂಪಾಯಿ.
ಇಲ್ಲ, ಅವ್ರ ಜೊತೆಗೆ ನಾವು ಮಾಡ್ಬೋದು.
ಜೊತೆಗೆ. ಅವರು.